ಏ ಹಾಯ್ ಅರ್ಜುನ್.
ಏ
ಎಲ್ಲೋ ಇದೆಯೋ, ಕಾಣೋದೇ ಇಲ್ಲಲ್ಲೋ.
ಈ ಇಂಟರ್ವ್ಯೂಗೆ ಅಲ್ದು ಅದು ಸಾಕಾಗಿದೆ ಕಣ, ಮನೇಲಿ ಬೇರೆ ಟೆನ್ಷನ್ನು.
ಯಾಕೋ, ಏನಾಯ್ತು?
ಸರ್, ನೂರ ಎಂಬತ್ತು ರೂಪಾಯಿ ಆಗಿದೆ.
ನಮ್ಗೇನು ಖರ್ಚಿರಲ್ವೇನೋ? ಒಂದು ಇಂಟರ್ವ್ಯೂಗೆ ಹೋಗೋಕ್ಕೂ ಮನೇಲಿ ದುಡ್ಡು ಕೇಳಬೇಕಾಗಿದೆ ಇವಾಗ. ಒಂದು ಜೆರಾಕ್ಸ್ ಮಾಡ್ಸೋಕೆ ದುಡ್ಡು ಬೇಕು, ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಕೊರಿಯರ್ ಮಾಡೋಕೆ ದುಡ್ಡು ಬೇಕು, ಒಂದು ಕಲರ್ ಪ್ರಿಂಟ್ಔಟಿಗೆ ದುಡ್ಡು ಬೇಕು. ಇಂಟರ್ವ್ಯೂಗೆ ಹೋಗೋಕೆ ಖರ್ಚಾಗಲ್ವಾ? ಬಸ್ಗೆ ಅಂತ ಖರ್ಚಾಗಲ್ವಾ? ಯಾರಿಗೂ ಅರ್ಥ ಆಗಲ್ಲ ಮಗ ನಮ್ಮ ಕಷ್ಟ.
ಬೇಜಾರು ಮಾಡ್ಕೋಬೇಡ ಕಣೋ, ಸೇಮ್ ನಿಂತರನೇ ನನ್ನ ಕತೆನೂ ಇತ್ತು. ಆದರೆ ಇವಾಗ ನಮ್ಮಂಥವ್ರ ಕಷ್ಟ ನಮ್ಮ ಸರ್ಕಾರಕ್ಕೆ ಅರ್ಥ ಆಗಿದೆ.
ಅರ್ಥ ಆಗ್ತಿಲ್ಲ ನನಗೆ.
ನಮ್ಮಂಥವ್ರಿಗಂತಾನೆ ನಮ್ಮ ಸರ್ಕಾರ ಯುವನಿಧಿ ಸ್ಕೀಮ್ ತಂದಿದೆ.
ಯುವನಿಧಿ ಸ್ಕೀಮ?
ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಲ್ಲಿ ಪದವಿ ಮತ್ತು ಡಿಪ್ಲೊಮಾ ಪಾಸಾಗಿ ಆರು ತಿಂಗಳಿಂದ ಕೆಲಸ ಇಲ್ದಂಗೆ ಇರ್ತಾರಲ್ಲ, ಅವರಿಗೆ ಸರ್ಕಾರ ನಿರುದ್ಯೋಗ ಭತ್ಯೆ ಕೊಡ್ತಾರೆ.
ನಿರುದ್ಯೋಗ ಭತ್ಯೆನಾ?
ಹೂನು, ನೀನು ಡಿಗ್ರಿ ಮುಗಿಸಿದ್ಯಾ, ನಿನಗೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ನಾನು ಡಿಪ್ಲೊಮಾ ಮುಗಿಸಿದ್ದೀನಿ, ನನಗೆ ಒಂದೂವರೆ ಸಾವಿರ ರೂಪಾಯಿ ನಿರುದ್ಯೋಗ ಭತ್ಯೆ ಕೊಡ್ತಾರೆ.
ಹೌದಾ?
ಹೌದು, ಎರಡು ವರ್ಷದವರೆಗೆ ಯುವನಿಧಿ ಯೋಜನೆಯಡಿ ನಮಗೆ ನಿರುದ್ಯೋಗ ಭತ್ಯೆ ಕೊಡ್ತಾರೆ. ಒಂದು ವೇಳೆ ಎರಡು ವರ್ಷಕ್ಕೂ ಮುಂಚೆ ನಮಗೆ ಕೆಲಸ ಸಿಕ್ಕರೆ ನಾವು ಮುಚ್ಚಳಿಕೆ ಪತ್ರ ಬರ್ಕೊಡ್ಬೇಕು. ಅಷ್ಟೇ ಅಲ್ಲದೆ ನಿರುದ್ಯೋಗಿಗಳಿಗೆ ಬೇಗ ಕೆಲಸ ಸಿಗಲಿ ಅಂತ ಉದ್ಯೋಗ ಮೇಳಗಳನ್ನು ನಡೆಸ್ತಾರೆ. ಅದ್ರ ಜೊತೆ ಜಾಬ್ ಸ್ಕಿಲ್ ಟ್ರೈನಿಂಗೂ ಮಾಡ್ತಾರೆ. ಇದನ್ನೆಲ್ಲ ಬಳಸ್ಕೊಂಡು ಒಳ್ಳೆ ಕೆಲಸ ಗಿಟ್ಸ್ಕೋಬೋದು. ಇನ್ಮುಂದೆ ನಮ್ಮ ಖರ್ಚಿಗೆ ಬೇರೆ ಹತ್ರ ಕೈ ಚಾಚ್ಬೇಕಾಗಿಲ್ಲ ನಾವು.
ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡಿರೋ ಸರ್ಕಾರಕ್ಕೆ thanks ಹೇಳ್ಬೇಕು ಕಣ.
ಯುವನಿಧಿ ನಮ್ಮ ಪಾಲಿಗೆ ನಿಧಿಯೇ ಸರಿ.